Friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೀನಿ ನೋಡ್ರಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನೋಡಿರಿ, ಕೆಲವೊಂದಿಷ್ಟು ಜನ ನನಗೆ ಕಮೆಂಟ್ ಮಾಡಿದರು. ಆಲ್ಮೋಸ್ಟ್ ಇವಾಗ ಪ್ರೆಗ್ನೆನ್ಸಿ ರಿಲೇಟೆಡ್ ಕಮೆಂಟ್ ಮಾಡತ್ತಾರ. ಹಾಗಾಗಿ ನಾನು ಆದಷ್ಟು ವಿಡಿಯೋನ ಮಾಡ್ತೀನಿ ನೋಡಿರಿ. ಒಬ್ಬಟ್ಟು ನೋಡಿರಿ, ಬೇರೆ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೋಬೇಕು. ಇದು ಮೊದಲಿರೋದೇನು ಸ್ವಲ್ಪ ಪಿರುಕಿದಾಗಿತ್ತು ನೋಡಿರಿ, ಹಾಗಾಗಿ ಚೇಂಜ್ ಮಾಡ್ಕೊಂಡೀನಿ. ಹಾಗೆ ಇದೊಂದು ರಿಂಗ್ ತೊಗೊಂಬಂದು ನೋಡಿರಿ ನಾನು. ಆಮೇಲೆ ಇದನ್ನು ಡೀಟೇಲಾಗಿ ನಿಮ್ಗೆ ವಿಡಿಯೋನ ಮಾಡ್ತೀನಿ. ಇವತ್ತೇನು ವಿಡಿಯೋನ ಮಾಡ್ತಾ ಇದ್ದೀನಂದ್ರೆ, ನನ್ನ ಫಸ್ಟ್ ಪ್ರೆಗ್ನೆನ್ಸಿ ನೋಡಿರಿ, ನನ್ನ ಮಗಳ ಪ್ರೆಗ್ನೆನ್ಸಿ ಇದ್ದಾಗ ನನಗೆ ಯಾವೆಲ್ಲ ಸಿಮ್ಟಮ್ಸ್ ಇತ್ತು ಅಂಥೇಳಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತಂತ ಅಂದ್ಕೊಂಡು ನೋಡಿರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಬರ್ರಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ನನ್ನ ಮೊದಲ ಪ್ರೆಗ್ನೆನ್ಸಿ ಜರ್ನಿ ಒಳಗೆ ನೋಡಿರಿ ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಮೊದಲ ಪ್ರೆಗ್ನೆನ್ಸಿ ನೋಡಿರಿ ಎಲ್ರಿಗೂ ಕೂಡ ಒಂಥರ ಖುಷಿ ಇರ್ತದೆ, ಮತ್ತು ಭಯ ಇರ್ತದೆ, ಮತ್ತು ಕ್ಯೂರಿಯಾಸಿಟಿ ಇರ್ತದೆ ನೋಡಿರಿ. ಆದ್ರೆ ಮಗು ಯಾವ್ದಂತ ಹೇಳಿ ಎಕ್ಸ್ಪೆಕ್ಟೇಷನ್ ಅಂತೂ ಇರಂಗಿಲ್ಲ ನೋಡಿರಿ. ಹೆಣ್ಣಾಗಲಿ ಗಂಡಾಗಲಿ ಒಂದೇ ಮಗು ನೋಡಿರಿ, ಯಾವುದಾದ್ರೂ ಆಗಲಿ ಆರೋಗ್ಯವಂತ ಆಗಿರಲಿ ಅಂಥೇಳಿ ಎಲ್ರದ್ದು ಕೂಡ ಎಕ್ಸ್ಪೆಕ್ಟೇಷನ್ ಇರ್ತದೆ. ನಂದು ಕೂಡ ನೋಡಿರಿ ಅದೇ ರೀತಿ ಇತ್ತು. ನನ್ನ ಮಗಳ ಪ್ರೆಗ್ನೆನ್ಸಿ ಒಳಗೆ ನೋಡಿರಿ ನನಗೆ ಯಾವೆಲ್ಲ ಸಿಮ್ಟಮ್ಸ್ ಇತ್ತಂದ್ರೆ, ಮೊದಲನೇದಾಗಿ ನೋಡಿರಿ ನನಗೆ ಕ್ರೇವಿಂಗ್ಸ್ ಅನ್ನೋದು ನೋಡಿರಿ, ಫುಡ್ ಕ್ರೇವಿಂಗ್ಸ್ ಅನ್ನೋದು ಯಾವ ರೀತಿ ಇತ್ತಂದ್ರೆ ತುಂಬಾ ನನಗೆ ಸ್ವೀಟ್ ಇಷ್ಟ ಆಗ್ತಿತ್ತು, ಖಾರ ಅಂತೂ ಬಿಲ್ಕುಲ್ ಇಷ್ಟ ಆಗ್ತಿದ್ದಿಲ್ಲ ನನ್ನ ಮೊದಲ ಪ್ರೆಗ್ನೆನ್ಸಿ ಒಳಗೆ. ಸೆಕೆಂಡ್ ಒನ್ ನೋಡಿರಿ, ನನ್ನ ಹೊಟ್ಟೆ ಶೇಪ್ ನೋಡಿರಿ ಮೇಲ್ಗಡೆ ಇತ್ತು. ಹಾಗಾಗಿ ಆಲ್ಮೋಸ್ಟ್ ಹೇಳ್ತಾರೆ ನೋಡಿರಿ, ಮೇಲ್ಗಡೆ ಇತ್ತಂದ್ರೆ ಹೆಣ್ಮಗುನೇ ಆಗ್ತದೆ ಅಂಥೇಳಿ. ಅದೇ ರೀತಿ ಕೂಡ ನೋಡಿರಿ ನನಗೂ ಕೂಡ 100% ಆಗಿ ಹೆಣ್ಮಗುನೇ ಆಯಿತು. ಮತ್ತು ನಾವು ಖಾರ ಅದು ಏನರ ಖಾರ ಅದು ಇಷ್ಟಪಡ್ತಿದ್ರೆ ಗಂಡು ಮಗು ಆಗುತ್ತಾ, ಸ್ವೀಟ್ ಇಷ್ಟಪಡ್ತಿದ್ರೆ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಕೂಡ ನೋಡಿರಿ ನನಗೂ ಕೂಡ ಈ ಫುಡ್ ಕ್ರೇವಿಂಗ್ಸ್ ಒಳಗೆ ನನಗೆ ಸ್ವೀಟ್ ಇಷ್ಟ ಆಗ್ತಿರೋದ್ರಿಂದ ನನಗೆ ಹೆಣ್ಮಗುನೇ ಆಗಿದೆ ಅಂತ ಹೇಳ್ಬೋದು. ಮತ್ತು ಪ್ಲಸೆಂಟ ನೋಡಿರಿ ನಂದು ನೆಕ್ಸ್ಟ್ ಬಂದುಬಿಟ್ಟು ಪ್ಲಸೆಂಟ ಬಂದುಬಿಟ್ಟು ನಂದು ಆ್ಯಂಟೀರಿಯರ್ ಇತ್ತು ನೋಡಿರಿ. ಪೋಸ್ಟೀರಿಯರ್ ಇದ್ದರೂ ಕೂಡ ಹೆಣ್ಮಗು ಆಗ್ಯಾವು, ಕೆಲವೊಂದಿಷ್ಟು ಉದಾಹರಣೆಗಳು ಅದ ನೋಡಿರಿ ಆಗಿರೋದು. ನಂದು ಆ್ಯಂಟೀರಿಯರ್ ಐತೆ ನೋಡಿರಿ, 90% ಆ್ಯಂಟೀರಿಯರ್ ಇದ್ದರೆ ಹೆಣ್ಮಗುನೇ ಆಗುತ್ತಂತ ಹೇಳ್ತಾರೆ. ಅದೇ ರೀತಿ ನೋಡಿರಿ ನನಗೂ ಕೂಡ ಹೆಣ್ಮಗುನೇ ಆಗ್ಯದ. ಆ ಪ್ಲಸೆಂಟ ಬಂದುಬಿಟ್ಟು ಆ್ಯಂಟೀರಿಯರ್ ಇತ್ತು. ಹಾರ್ಟ್ ರೇಟ್ ನೋಡಿರಿ ನಂದು 150 ಮೇಲೇ ಇತ್ತು ನೋಡಿರಿ ನಂದು ಹಾರ್ಟ್ ರೇಟು, ಅದಕ್ಕಿಂತ ಕಡಿಮೆ ಇದ್ದಿದ್ದಿಲ್ಲ. ಮತ್ತು ಕೆಲವೊಂದು ಸ್ಕ್ಯಾನಿಂಗ್ ರಿಪೋರ್ಟ್ಗಳ ಪ್ರಕಾರ ನೋಡಿರಿ ಹಾರ್ಟ್ ರೇಟ್ ಬಂದುಬಿಟ್ಟು 150ರ ಮೇಲಿತ್ತಂದ್ರೆ ಹೆಣ್ಮಗುನೇ ಆಗುತ್ತಂತ ಹೇಳ್ತಾರೆ. ನನಗೂ ಕೂಡ ಹೆಣ್ಮಗುನೇ ಆಗಿತ್ತು. ಮತ್ತು ಆ್ಯಕ್ಟಿವಿಟಿ ಒಳಗೆ ನೋಡ್ರಿ ನನಗೆ ತುಂಬಾ ಲೇಜಿ ಅಂತ ಅನ್ನಿಸ್ತಾ ಇತ್ತು ನೋಡಿರಿ, ಅಷ್ಟೊಂದು ಆ್ಯಕ್ಟಿವ್ ಇದ್ದಿದ್ದಿಲ್ಲ ನಾನು. ಅಂದ್ರೆ 50-50 ಆ್ಯಕ್ಟಿವು ಇದ್ದೆ ಸ್ಟಾರ್ಟಿಂಗ್ ಒಳಗೆ. ನನಗೆ ಸ್ವಲ್ಪ ಆ್ಯಕ್ಟಿವ್ ಅಂತ ಅನಿಸ್ತಿದ್ದಿಲ್ಲ, ಡಲ್ ಅಂತ ಅನಿಸ್ತಿತ್ತು, ಸುಸ್ತಾಗ್ತಿತ್ತು. ಆಮೇಲೆ ಫುಲ್ ಆ್ಯಕ್ಟಿವ್ ಇದ್ದೆ ನೋಡಿರಿ ನಾನು.
ನೆಕ್ಸ್ಟು ವಾಮಿಟಿಂಗ್ ಅಂತ ಬಂದ್ರೆ ನನಗೆ ವಾಮಿಟಿಂಗ್ ಇತ್ತು ನೋಡ್ರಿ. ನಾನು ಎರಡು ಪ್ರೆಗ್ನೆನ್ಸಿ ಒಳಗೂ ವಾಮಿಟಿಂಗ್ ಇತ್ತು. ಸ್ವಲ್ಪ ಡಿಫ್ರೆನ್ಸ್ ಚೇಂಜ್ ಇತ್ತು ನೋಡ್ರಿ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಸೆಕೆಂಡ್ ಪ್ರೆಗ್ನೆನ್ಸಿಗೆ. ನೆಕ್ಸ್ಟ್ ವಿಡಿಯೋದೊಳಗೆ ಹೇಳ್ತೀನಿ ನನ್ನ ಸೆಕೆಂಡ್ ಪ್ರೆಗ್ನೆನ್ಸಿ ಜರ್ನಿನ. ಮತ್ತು ವಾಮಿಟಿಂಗ್ ನೋಡ್ರಿ ನನಗೆ ಸ್ಟಾರ್ಟಿಂಗ್ನು ಸ್ವಲ್ಪ 1 ಮಂತ್ ಇತ್ತು. ಅದು ಆದಮೇಲೆ ನೋಡ್ರಿ ನನಗೆ 7 ಮಂತಿಂದ 9 ಮಂತ್ವರೆಗೂ ಕೂಡ ನನಗೆ ವಾಮಿಟಿಂಗ್ ಇತ್ತು. ಹಾಗಾಗಿ ಜಾಸ್ತಿ ವಾಮಿಟಿಂಗ್ ಇತ್ತಂದ್ರೆ ಹೆಣ್ಮಗುನೇ ಆಗುತ್ತಂತ ಹೇಳ್ತಾರೆ. ಕೆಲವೊಂದಿಷ್ಟು ಜನಕ್ಕೆ ನೋಡ್ರಿ ಗಂಡು ಮಗು ಇದ್ರೆ ವಾಮಿಟಿಂಗ್ ಆಗುತ್ತೆ, ಹೆಣ್ಮಗು ಇದ್ರೆ ವಾಮಿಟಿಂಗ್ ಆಗಂಗಿಲ್ಲ. ಇನ್ನೂ ಕೆಲವೊಂದಿಷ್ಟು ಜನಕ್ಕೆ ಗಂಡು ಮಗು ಇದ್ರೆ ವಾಮಿಟಿಂಗ್ ಆಗಂಗಿಲ್ಲ, ಹೆಣ್ಮಗು ಇದ್ರೆ ವಾಮಿಟಿಂಗ್ ಆಗುತ್ತೆ. ಆಲ್ಮೋಸ್ಟ್ ನೋಡ್ರಿ ವಾಮಿಟಿಂಗ್ ಇತ್ತಂದ್ರೆ ಹೆಣ್ಮಗುನೇ ಆಗುತ್ತಂತ ಹೇಳ್ತಾರೆ. ನನಗೂ ಕೂಡ ನೋಡ್ರಿ ಅದೇ ರೀತಿ ನನಗೆ ಹೆಣ್ಮಗುನೇ ಆಗ್ಯದ. ಇನ್ನೂ ಒಂದಿಷ್ಟು ಅಂದ್ರೆ ನನಗೆ ನಿದ್ದೆ ಅವಾಗ ನೋಡ್ರಿ ನನ್ನ ಪ್ರೆಗ್ನೆನ್ಸಿ ಟೈಮ್ ಒಳಗೆ ನಾನು ಜಾಸ್ತಿ ಮಲ್ಕೋತಿದ್ದೆ ನಾನು. ಹಾಗಾಗಿ ಹೇಳ್ತೀನಿ ಚೆನ್ನಾಗಿ ನಿದ್ದೆ ಬರ್ತಿತ್ತು. ನೆಕ್ಸ್ಟ್ ನೋಡ್ರಿ ಬೇಬಿ ಮೂಮೆಂಟ್ ಬಂದುಬಿಟ್ಟು ಯಾವಾಗಲೂ ಕೂಡ ನನಗೆ ಲೆಫ್ಟ್ ಸೈಡೇ ಇರ್ತಿತ್ತು ನೋಡ್ರಿ, ನನಗೆ ರೈಟ್ ಸೈಡ್ ಇರ್ತಿದ್ದಿಲ್ಲ. ಹಿರಿಯರು ಹೇಳೋ ಪ್ರಕಾರ ನೋಡ್ರಿ, ಹಿಂದಿನ ಕಾಲದ ಹಿರಿಯರು ಹೇಳೋ ಪ್ರಕಾರ ಎಡಕ್ಕೆ ಏನಾದರೂ ಉಳುಕ್ತಿತ್ತಂದ್ರೆ ಹೆಣ್ಮಗು ಅಂತ ಹೇಳ್ತಿದ್ರು, ಬಲಕ್ಕೆ ಉಳುಕ್ತಿತ್ತಂದ್ರೆ ಗಂಡು ಮಗು ಅಂತ ಹೇಳ್ತಿದ್ರು ನೋಡ್ರಿ. ಹಾಗಾಗಿ ನನಗೆ ಲೆಫ್ಟ್ ಸೈಡೇ ಉಳುಕ್ತಿತ್ತು, ಹಾಗಾಗಿ ನನಗೆ ಗಂಡು ಮಗು ಆಗ್ಯದ ನೋಡ್ರಿ. ಕೆಲವೊಬ್ಬರಿಗೆ ಚೇಂಜ್ ಇರ್ತದೆ ನೋಡ್ರಿ, ಎಲ್ರದ್ದು ಒಂದೇ ರೀತಿ ಇರ್ತದೆ ಅಂತ ಹೇಳಂಗಿಲ್ಲ, ಹಾಗಾಗಿ ಹೇಳಕತ್ತೀನಿ. ಕೆಲವೊಂದಿಷ್ಟು ಆಲ್ಮೋಸ್ಟ್ ನೋಡ್ರಿ ಒಂದು 80% ಜನದಾದನ್ನು ಒಂದೇ ರೀತಿಯಾಗಿ ಸಿಮ್ಟಮ್ಸ್ ಇರ್ತಾವೆ. ಅದೇ ರೀತಿ ನನಗೂ ಕೂಡ ಇತ್ತು ನೋಡ್ರಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾವುದೇ ಮಗು ಆಗಲಿ ನೋಡ್ರಿ ಹೆಲ್ತಿಯಾಗಿ ಆರಾಮಾಗಿರಲಿ ಅನ್ನೋದು ಅಷ್ಟೇ ನನ್ನ ಬೇಡಿಕೆ ನೋಡ್ರಿ. ಎಲ್ರದ್ದು ಬೇಡಿಕೆ ಅದೇ ಆಗಿರ್ತದೆ, ಹೆಲ್ತಿಯಾಗಿರುವಂಥ ಬೇಬಿ ಆದ್ರೆ ಸಾಕು ನೋಡ್ರಿ, ಗಂಡಾಗಲಿ ಹೆಣ್ಣಾಗಲಿ. ಇವಾಗಿನ ಕಾಲದೊಳಗೆ ನೋಡ್ರಿ ಎಲ್ಲರೂ ಕೂಡ ಸಮಾನರೇ. ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೋಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮಂಥ ಸಣ್ಣ ಯೂಟ್ಯೂಬರ್ಸ್ಗೆ ನಮ್ಮ ಸಪೋರ್ಟ್ ಮಾಡಿರಿ ಮತ್ತು ನಮ್ಮನ್ನು ಬೆಳೆಸ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಾಯ್.